ಹೇಳೋಕ್ಕಾಗಲ್ಲ, ಆ ಥರ ಯಾರನ್ನೂ ನೆಗ್ಲೆಕ್ಟ್ ಮಾಡಬಾರ್ದು. ಪರ್ಫಾರ್ಮೆನ್ಸ್ದು ಯಾರು ಇವ್ರು ಮಾಡಲ್ಲ ಅನ್ನೋರೇ ಮಾಡಿರ್ತಾರೆ.
ಏಕವಚನದಲ್ಲಿ ಕರೀತಾ ಇದ್ದಾರೆ, ಹೋಗೇ ಬಾರೆ ಅಂತ ಹೇಳಿ ಕರಿತೀನಿ ನಾನು ಅಂತೇಳಿ.
ಆ ಥರ ಎಲ್ಲ ಮಾತಾಡಬಾರ್ದಲ್ವ ಹೆಣ್ಮಕ್ಳ ಬಗ್ಗೆ. ಸೀರಿಯಲ್ಲಿಂದ ಬಂದಿದ್ದಾರೆ ಸಾಹಿತ್ಯ, ಅವರು ತುಂಬ ಇಷ್ಟ.
ಹಾಂ, ಈಗ mallamma ಅವರು ಬಂದಿದ್ದಾರೆ, ಸ್ಪಂದನ ಅವರು ಬಂದಿದ್ದಾರೆ.
mallamma ನು ಅಂದರೆ ನಾನು ಸ್ವಲ್ಪ ವಾಚ್ ಮಾಡ್ತಾ ಇಲ್ಲ, ಬ್ಯುಸಿ ಶೆಡ್ಯೂಲ್, ಇನ್ಮೇಲೆ ಮಾಡಬೇಕು.
ಎಸ್
ಜಾಬ್ಗೆ ಹೋಗೋದ್ರಿಂದ ಸ್ವಲ್ಪ ಮಕ್ಳಿಗೆ ರಜೆ ಇರೋದ್ರಿಂದ ಬ್ಯುಸಿಯಾಗಿದ್ದೀವಿ. ಅದು ಅದರ್ವೈಸ್ ಫಾಲೋ ಮಾಡಿದ್ರೆ ಹೇಳ್ತೀನಿ. ನಾನು ಸದ್ಯಕ್ಕೆ ನೋಟ್ ಮಾಡಿರೋದು mallamma, ಆಮೇಲೆ ಸಾಹಿತ್ಯ.
ಸರಿ. ಈಗ mallamma ಅವರು ಹಿರಿಯ ಅಜ್ಜಿ ಅವರು ಬಂದಿದ್ದಾರೆ, ಆಡ್ತಾರಂತೀರ ಅವರು?
ಹೇಳೋಕ್ಕಾಗಲ್ಲ, ಆ ಥರ ಯಾರನ್ನೂ ನೆಗ್ಲೆಕ್ಟ್ ಮಾಡಬಾರ್ದು. ಪರ್ಫಾರ್ಮೆನ್ಸ್ದು ಯಾರು ಇವ್ರು ಮಾಡಲ್ಲ ಅನ್ನೋರೇ ಮಾಡಿರ್ತಾರೆ.
ಹೋದ್ ಸರಿ ಹನುಮಂತ ಅವ್ರು ಮಾಡ್ದಂಗೆ.
ಹೇಳೋಕ್ಕಾಗಲ್ಲ ಅಂತ ಹೇಳಿದ್ನಲ್ಲ, ಯಾರನ್ನೂ ಸುಮ್ಮನೆ ಮೇಲಿಂದ ನೋಡಿ ಐಡೆಂಟಿಫೈ ಮಾಡಬಾರ್ದು, ಅದು ಹೇಳೋಕ್ಕಾಗಲ್ಲ.
ಎಸ್, ಯಾಕಂದ್ರೆ ಫಿಸಿಕಲ್ ಟಾಕ್ಸು ಅವೆಲ್ಲ ಇರ್ತವೆ.
ಅವ್ರ ಮೈಂಡಿಂದ ಮಾಡೋದ್ರಲ್ಲಿ ಮಾಡ್ಬೋದಲ್ವಾ, ಮೈಂಡ್ ಗೇಮ್ ಮಾಡ್ಬೋದಲ್ವಾ.
ಹಾಂ, ಇವತ್ತು gilli nata ಮತ್ತು ಅಶ್ವಿನ್ ಅವರ ಮಧ್ಯೆ ಜಗಳ ಆಗ್ತಾ ಇದೆ.
ಅವ್ರ ಶಕ್ತಿಯಿಂದ ಇಲ್ಲ ಅಂದರೂ ಯುಕ್ತಿಯಿಂದ ಮಾಡ್ತಾರೆ, ಹಂಗೆ ಅನ್ಬೇಡಿ
ಓ ಸೂಪರ್ ಮೇಡಮ್.
ಅಲ್ಲ ಮೇಡಮ್?
ಈಗ ಇವತ್ತು gilli nata ಮತ್ತು ಅಶ್ವಿನಿ ಮೇಡಮ್ ಅವರು ಜಗಳ ಆಡ್ತಾ ಇದ್ದಾರೆ. gilli nata ಒಂದು ಒಳ್ಳೆ ಕಾಮಿಡಿ ಆರ್ಟಿಸ್ಟ್ ಅಂತ ಗೊತ್ತು.
ಓಕೆ,
ಈಗ ಬಿಗ್ ಬಾಸ್ ಹೋದ್ಮೇಲೆ ಅಲ್ಲಿ ಏಕವಚನದಲ್ಲಿ ಕರೀತಾ ಇದ್ದಾರೆ, ಹೋಗೇ ಬಾರೆ ಅಂತ ಹೇಳಿ ಕರಿತೀನಿ ನಾನು ಅಂತೇಳಿ.
ಆ ಥರ ಎಲ್ಲ ಮಾತಾಡಬಾರ್ದಲ್ವ ಹೆಣ್ಮಕ್ಳ ಬಗ್ಗೆ, ಅದು ತಪ್ಪು, ಅದು ತಪ್ಪು.
ಅದು ಸರಿ ಅಂತೀರಾ ತಪ್ಪು ಅಂತೀರಾ?
ಏನೇ ಆಗಿರಲಿ ಅದು ಒಳಗೆ ಇದು ಮಾಡ್ಕೊಬೇಕು.
ಹಾಂ
ಅದು ಪಬ್ಲಿಕ್ ಎಲ್ಲ ನೋಡ್ತಿರ್ತಾರಲ್ವಾ, ಬೇರೆಯವರು ನಾಳೆ ಹೆಣ್ಮಕ್ಳಿಗೆ ಗೌರವ ಕೊಡಲ್ಲ, ಮಾತಾಡಬಾರ್ದು, ಅದೇ ಅಷ್ಟೇ.
ಹಾಂ, ಎಸ್. ಯಾಕಂದ್ರೆ ಒಬ್ಬರೊಬ್ಬರಿಗೆ ಒಂದೊಂದು ಥರ ರೀತಿಯಲ್ಲಿ ರೆಸ್ಪೆಕ್ಟ್.
ಅವರ ಏನೋ ಫ್ಲೋನಲ್ಲಿ ಬಂದಿರುತ್ತೆ, ಅದನ್ನು ಅಲ್ಲೇ ಸಾರಿ ಕೇಳಿ ಶಾರ್ಟ್ ಔಟ್ ಮಾಡ್ಕೊಂಡು ಮುಂದುವರಿಬೇಕಷ್ಟೆ.
ಹಾಂ ಹಾಂ ಹಾಂ.
ಓಕೆ,
ಬಿಗ್ ಬಾಸ್ ಮನೆ ಯಾವ ಥರ ಇರ್ಬೇಕು ಮೇಡಮ್?
ಚೆನ್ನಾಗಿದೆ ಅಲ್ಲ ಮೇಡಮ್?
ಈ ಸಲದ ಬಿಗ್ ಬಾಸ್ ನಿಮ್ಗೆ ಹೇಗೆ ಅನಿಸ್ತದೆ?
ಸ್ವಲ್ಪ ಇನ್ನೂ ಸೆಟ್ ಆಗಬೇಕಲ್ವ, ಇನ್ನೂ ಇವಾಗ ಬಂದಿದ್ದಾರೆ, ಅದು ಸೆಟ್ ಆಗಬೇಕು ಅವ್ರಿಗೂ ನಮಗೂ ಸೆಟ್ ಆಗಬೇಕು.
ರಕ್ಷಿತಾ ಶೆಟ್ಟಿ ಅವ್ರನ್ನ ಮನೆಯಿಂದ ಆಚೆ ಕಳಿಸಿದ್ದಾರೆ, ಇದು ಬಿಗ್ ಬಾಸ್ ನಿರ್ಧಾರ ಸರಿ ಅಂತೀರಾ?
ಹಾಂ, ಅದು ನೋಡಿಲ್ಲ ಸರ್, ಅದು ನನ್ನ ಮಗ ಹೇಳ್ದ, ಹೋಗಿದ್ದಾನಂತೆ ಹೇಳ್ದ, ಒಂದೇ ಫಸ್ಟ್ನೇ ದಿವಸನೇ ಹೋಗಿದ್ದಾನೆ.
ಒಂದೇ ದಿನದಾಗೆ ಎಲಿಮಿನೇಟ್. ಹಾಂ, ಇದು ಸರಿನಾ ಅಂತ?
ಅದು ಸರಿಯಲ್ಲ ಪಾಪ, ಇನ್ನೂ ಒಬ್ರಿಗೊಬ್ರು ಇಂಟ್ರೆಸ್ಟ್ ಮಾಡ್ಕೊಂಡಿರಲ್ಲ, ಅದು ಹೆಂಗೆ ಆಗದೆ.
ಎಸ್, ಜನರು ಓಟು ಸಹ ಬಿದ್ದಿಲ್ಲ ಇನ್ನ.
ಆ್ಯಕ್ಚುಲಿ ಇನ್ನೂ ನಾವು ಪರಿಚಯ ಮಾಡ್ಕೊಂಡು ಅವ್ರನ್ನ ಅರ್ಥ ಮಾಡ್ಕೊಳ್ಳೋಕ್ಕೆ ಟೈಮ್ ಇಲ್ಲ ಅಂದರೆ ಅದು ಹೆಂಗೆ ಹೋಗ್ಬಿಡೋದು, ಅದು ತಪ್ಪೇ ಇಲ್ಲ ಅಲ್ಲಿ ಅಲ್ವಾ? Okay, thank you,
Thank you.
Sudeep Sir ಬಗ್ಗೆ ಏನು ಹೇಳಕ್ಕೆ?
thank you madam. Sudeep sir super, ಅವ್ರ ಬಗ್ಗೆ ಏನು ಮಾತಾಡೋಂಗೆ ಇಲ್ಲ. ಅವರು ಪಂಚಾಲಿಟಿ ಚೆನ್ನಾಗಿದೆ, ಪಾರ್ಸಾಲಿಟಿ ಮಾಡಲ್ಲ ಅವರು.
Yes,
nice nice ಅವರು, ಅವ್ರ ಬಗ್ಗೆ ಏನು.
thank you.